ನೋಡಿದೆ. ಇವತ್ತು ಚುನಾವಣೆ ಯಾವ ರೀತಿ ನಡೆದಿದೆ ಅಂತಕ್ಕಂಥದ್ದನ್ನ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಬಿಡಿ, ನಾನೇನು ಹೇಳಬೇಕಾಗಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸ್ಪೆಷಲ್ ಇಂಟ್ರೆಸ್ಟ್ ತಗೊಂಡಿದ್ರು ಈ ಒಂದು ಚುನಾವಣೆ ನಡೆಸಲಿಕ್ಕೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತೇನು ಚುನಾವಣೆ 13 ಕ್ಷೇತ್ರಗಳಿಗೆ ನಡೆದಿದೆ, ಈ ಚುನಾವಣೆ ನಡೆಸ್ಬೇಕಾದ್ರೂ ಭಾಳ ಹೋರಾಟ ಮಾಡೇ ಚುನಾವಣೆ ನಡೆಸಿರ್ತಕ್ಕಂಥದ್ದು. ಚುನಾವಣೆ 2023 ನವಂಬರ್ನಲ್ಲಿ ನಡಿಬೇಕಾಗಿತ್ತು. 1.5 ವರ್ಷಗಳ ಕಾಲ ಇವತ್ತು ಚುನಾವಣೆ ಯಾಕೆ ಮುಂದೂಡಿದ್ರು ಅಂತಕ್ಕಂಥದ್ದಕ್ಕೆ ನಿನ್ನೆ ಉತ್ತರವನ್ನು ಸಚಿವರು ಕೊಟ್ಟಿರ್ತಕ್ಕಂಥದ್ದು. 1.5 ವರ್ಷ ಯಾಕೆ ಮುಂದಕ್ಕೆ ಹಾಕಿದ್ರಲ್ಲ ಚುನಾವಣೆ, 1.5 ವರ್ಷ ಮುಂದೂಡಿದ್ರು. 2023ಕ್ಕೆ ಚುನಾವಣೆ ನಡಿಬೇಕಾಗಿತ್ತು ನವಂಬರ್ನಲ್ಲಿ, ಈಗ 2025 ಜೂನಲ್ಲಿ ಚುನಾವಣೆ ಮಾಡಿದ್ದಾರೆ. 1.5 ವರ್ಷಗಳ ಕಾಲ ಚುನಾವಣೆ ನೀವು ಯಾಕೆ ಮುಂದೂಡಿದ್ರಿ? ಯಾವುದಲ್ಲಿ ನನ್ನ ಶಾಸಕನಾಗಿ, ಒಬ್ಬ ಸಹಕಾರಿಯಾಗಿ, ಸಹಕಾರಿ ಕ್ಷೇತ್ರವನ್ನು ದಯಮಾಡಿ ಉಳಿಸಿ. ಸಹಕಾರಿ ಕ್ಷೇತ್ರದಲ್ಲಿ ಯಾರ್ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ಅವ್ರು ಯಾರಿಗೂ ತೊಂದರೆ ಕೊಡಬೇಡಿ. ನಾನು ರಾಜೀನಾಮೆ ಕೇಳೋಷ್ಟು ದೊಡ್ಡವನಲ್ಲ. ನೈತಿಕತೆ ಬಂದಂಥ ಸಂದರ್ಭದಲ್ಲಿ ಅವರವರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಅವರೆಲ್ಲರೂ ಸಹ ಕೆಲಸ ಮಾಡಬೇಕು.